ಮಾಡಿದ್ರೆ ಅದನ್ನು
ಓಕೆ, ಚೆನ್ನಾಗಿದೆ.
ಮೀನು ಲಭ್ಯ ಇಲ್ಲ ಅಂದ್ರೆ ಒನ್ ಟೈಮ್ ಮಾಡ್ಬೋದು ಅಂತ ಬರಲ್ಲ ಸರ್, ಮಾಡಂಗಿಲ್ಲ.
ಅಲ್ಲ, ಗುಂತು ಮಾಡಂಗಿಲ್ಲ.
ಅದೊಂದು ಬಿಟ್ಟು ಅದಕ್ಕೆ ಎಲ್ಲ ಮಾಡ್ಬೋದು ಅಂತ ಈಗ ಸರ್ಕಾರ
ಸ್ಮಶಾನ ಮಾಡಂಗಿಲ್ಲ ಸರ್.
ಮಶಾಣ ಮಾಡಂಗಿಲ್ಲ, ಗುಂಡು ತೋಪ್ ಮಾಡಂಗಿಲ್ಲ.
ಕೆರೆ ಕೆರೆ ಸ್ಮಶಾನ ಅವು ಮಾಡಂಗಿಲ್ಲ ಸರ್.
ಮಿಗಿಲ ಸರ್ಕಾರಿ ಖರಾಬ್ ಅಂತ ಇರ್ತದಲ್ಲ, ಇದ್ರ ಪ್ರಕಾರ ಮಾಡ್ಬೋದು.
ಒನ್ ಟೈಮ್ ಮಾಡ್ಬೋದು ಅಂತ ಸರ್ಕ್ಯುಲರ್ ಇದೆ ಅಂದ್ರೆ ಈಗ
ಈ ಸರ್ಕಾರ ಪ್ರಕಾರ ಮಾಡ್ಬೋದು.
ಇದನ್ನು ಕೂಡ ನೀವು ಆನ್ಲೈನ್ ಅಲ್ಲೇ ಮೂವ್ ಮಾಡಬೇಕು.
ಗೋಮಾಳ ಇಲ್ಲ ಸರ್ ಇಲ್ಲಿ. ಈ ಊರಲ್ಲಿ ಉಳಿಕೆ ಇರಲ್ಲ, ರಾಸುಗಳಿಗೇನೆ ಉಳಿಕೆ ಇರಲ್ಲ. ಅವ್ರಿಗೆ ಅರ್ಜಿ ಹಾಕೊಂಡಿರ್ತಾರೆ ಬಡವರು ಅವ್ರ ಊರು.
ಇದು ಬಿಟ್ಟರೆ.
ಒಂದು ವಾರಕ್ಕೆ ಒಂದ್ಸರಿ ಆದ್ರೂ ಅವ್ರ ಊರ್ನವ್ರು ಬಂದು ನಮ್ಮ ಮನೆ ಹತ್ರ ಗಲಾಟೆ
వేసుకొని రాప్ప ఎన్ఆర్ఈ వేసుకొని చేయండి అప్ప. గ్రామ పంచాయతీ లేదా యా పంచాయతీ మీదే?
ನಮ್ಮ ಅಶ್ವಥ್ ಬರಕ್ ಹೇಳ್ಬೇಕಾಯ್ತು ಇವತ್ತು. ನಮ್ಮ ತಾಲೂಕು ಆಡಳಿತ ಮತ್ತು ಏನು ನಮ್ಮ ಬಗರುಕುಂನ ಎಲ್ಲ ಸದಸ್ಯರು ಮತ್ತು ನಮ್ಮ ಟೀಮ್ ಇವತ್ತೇನು ನಾವು ಟೂರ್ ಹೊರಟಿದ್ದೀವಿ. ಈಗ ಇಂತೆ ಮುಂಚೆ ಹೋಗಿರ್ತಕ್ಕಂಥ ಕೆಲವು ಶಾಸಕರು ಕೂಡ ಇಲ್ಲಿ ನೋಡಿದೆ, ಜಾಗ ನೋಡಿದೆ, ಪೊಸಿಷನ್ ನೋಡಿದೆ, ಮಾಡಿರ್ತಕ್ಕಂಥ ಸಾಕಷ್ಟು ಎಕರೆಗಳು ಕೂಡ ನಾವು ಈಗಾಗಲೇ ಕಂಡುಹಿಡಿದಿದ್ದೀವಿ. ನಮ್ಮ ಅವಧಿಯಲ್ಲಿ ಕೂಡ ಈ ಥರ ಆಗೋದು ಬೇಡ. ಯಾರಿಗೆ ನಾವು ಬಗರುಕುಂಬಲ್ಲಿ ನಾವು ಕೊಟ್ಟರು ಕೂಡ ಆ ಜಾಗಕ್ಕೋಗಿ ಆ ಜಾಗವನ್ನು ಪರಿಶೀಲನೆ ಮಾಡಿ, ಬಹುಶಃ ಈ ಪೊಸಿಷನ್ ಇದ್ದಾರೋ ಇಲ್ವೋ, ಎಷ್ಟು ವರ್ಷದಿಂದ ಇದ್ದಾರೆ, ಅದು ಅಕ್ಕಪಕ್ಕ ಎಲ್ಲ ವಿಚಾರಿಸಿ ಅವ್ರಿಗೆ ಮುಂದಿನ ಕ್ರಮಕ್ಕೆ ಕೈಗೊಳ್ಳಲಿಕ್ಕೆ ನಾವು ಆದೇಶನ ಕೊಡಲಿಕ್ಕೆ ತಹಸೀಲ್ದಾರ್ನ ಕರ್ಕೊಂಡ್ಬಂದಿದ್ದೀವಿ. ಇಡೀ ನಮ್ಮ ಟೀಮು ಇವತ್ತಿನ ದಿವಸ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಮುಗಿಸ್ಕೊಂಡು ತಾಯಲೂರಿಗೆ ಎಂಟ್ರಿ ಆಗ್ತಾ ಇದ್ವಿ. ಇದೇ ತಿಂಗಳು ನೆಕ್ಸ್ಟ್ ಮೀಟಿಂಗಲ್ಲಿ ಸುಮಾರು 160 ಜನಕ್ಕೆ ಕೊಡಲಿಕ್ಕೆ ಕೂಡ ಒಂದು ಏನು 160 ಬೆಳಗಿಂದ ನಾವು ಟೀಮ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಾಳೆ ನೆಕ್ಸ್ಟ್ ಡೇಟಲ್ಲಿ ಕೂಡ ವಿಸಿಟ್ ಮಾಡಿ ಆಲಿಸಿ ನೋಡು. ಯಾಕಂದರೆ ನಾವು ಪ್ರತಿಯೊಂದು ವಿಚಾರದಲ್ಲಿ ಏನೇ ಮಾಡಿದ್ರು ಕೂಡ ನಾವು ಕಣ್ಣಾರೆ ನೋಡಬೇಕಾಗುತ್ತೆ. ಸೊ ಹಿಂದೆ ಆಗಿರ್ತಕ್ಕಂಥ ಕೆಲವು ತಪ್ಪುಗಳನ್ನ ನಾವು ಮಾಡೋದು ಬೇಡ ಅಂತ ಹೇಳಿ ಇಡೀ ನಮ್ಮ ತಂಡ ಭಾರಿ ಹುಮ್ಮಸ್ಸಾಗಿದೆ. ನಾವೆಲ್ಲ ಸ್ಪಾಟ್ಗೆ ಹೋಗಲೇಬೇಕು ಅಂತ ತೀರ್ಮಾನ ಮಾಡಿ ಸ್ಪಾಟಿಗೆ ಬಂದಿದ್ದೀವಿ. ಸೊ ಇದರಿಂದ ನಮಗೂ ಗೊತ್ತಾಗುತ್ತೆ, ನನಗೂ ಯಥೇಚ್ಛವಾಗಿ ಈ ಊರ ಬಗ್ಗೆ ಆಗಲಿ ಜನ ಬಗ್ಗೆ ಆಗಲಿ ಗೊತ್ತಾಗುತ್ತೆ. ಸೊ ಅದರಿಂದ ಬಂದು ಈ ರಾಮನೂರಲ್ಲಿ ನಮ್ಮ ನಾರಾಯಣಸ್ವಾಮಿ ಅನ್ನೋರಿಗೆ ಪೊಸಿಷನ್ ಇದ್ದಾರೆ. ಅವರಿಗೆ ಮುಂದೆ ಜಮೀನು ಇರಲಿಲ್ಲ, ಪೊಸಿಷನ್ ಇದ್ದಾರೆ. ಯಾವುದೇ ರೀತಿಯ ತಕರಾರಲ್ಲಿ ಅವ್ರಿಗೆ ಕೊಡ್ಲಿಕ್ಕೆ ಕೂಡ ಮುಂದೋಗ್ಬೋದು ಅಂತೇಳಿ ನಮ್ಮ ಟೀಮ್ ತೀರ್ಮಾನ ಮಾಡಿ ಸೊ ಮುಂದಿನ ದಿವಸ ಅವ್ರಿಗೆ ಅಲಾಟ್ಮೆಂಟ್ ಮಾಡಲಿಕ್ಕೆ ನಾವು ಮುಂದೋಗ್ತೀವಿ. Thank you.
ಬೇಗ ಬೇಗ ಮಾತಾಡಿ. ಈ ಥರ ಬಂದಿರೋದು, ಈ ಥರ ನಿಮ್ಗೆ ಏನು ಅನ್ಸುತ್ತೆ?
ನಮ್ಮ ಏನು ನಮ್ಮ ದರಖಾಸ್ತು ಕಮಿಟಿ ನಮ್ಮ ಸರ್ಕಾರ ಏನು 5 ಜನ ನೇಮಕ ಮಾಡಿದೆ.
ಅಧ್ಯಕ್ಷರಾಗಿ ಶಾಸಕರು ಆಯ್ಕೆ ಇರ್ತಾರೆ. ನೀಲಾವತಮ್ಮ, JK, ನಾನು, ನಮ್ಮ ಮೇಡಮ್ ಕಾರ್ಯದರ್ಶಿಗಳಾಗಿರ್ತಾರೆ. ನಮ್ಮ ಕಮಿಟಿಯವರು ಅಧ್ಯಕ್ಷರಿಗೆ ಸಾಥ್ ಕೊಟ್ಟು ಅಧ್ಯಕ್ಷರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಭೂಮಿನ ಮಂಜೂರು ಮಾಡಬೇಕು. ಯಾವ್ಯಾವ ಸಮಯದಲ್ಲಿ ಯಾವ ಯಾವ ರೀತಿ ಆಗಿದೆ ನಮ್ಗೆ ಗೊತ್ತಿಲ್ಲ. ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ಪಕ್ಷಾತೀತವಾಗಿ ನಾವು ಹೋಗಿ ಕೆಲಸ ಮಾಡಬೇಕು ಅನ್ನೋದ್ರಿಂದ ನಿಟ್ಟಿನಲ್ಲಿ 2-3 ಮೀಟಿಂಗ್ಗಳಾಯಿತು. ಆ ಮೀಟಿಂಗಲ್ಲಿ ನಾವು ಎಲ್ಲ ಮಾತಾಡ್ಕೊಂಡ್ವಿ. ಅದೇ ರೀತಿ ಇವತ್ತು ಆಮಣಿ ಹೋಬ್ಳಿಗೆ ಸೇರಿರ್ತಕ್ಕಂಥ ಒಂದು 4-5 ಹಳ್ಳಿಗಳು ಹೋಗಿದ್ವಿ. ಬೆಳಗ್ಗೆಯಿಂದ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯಕಾರಿ ಮಂಡಳಿ ಮತ್ತು ಮಾಧ್ಯಮದವರೆಲ್ಲ ನೋಡಿದಿರಿ. ನಾವು ಯಾರ ಭೂಮಿಯಲ್ಲಿರ್ತಾನೋ ಅಂಥ ಭೂಮಿಯವರದಾರನಿಗೆ ಮಾತ್ರ ಜಮೀನು ಮಂಜೂರು ಮಾಡಬೇಕು ಅಂತೇಳಿ ಏನು ನಾವು ಮಾತಾಡ್ಕೊಂಡ್ವಿ, ಅದೇ ರೀತಿ ನಡೀತೀವಿ. ಅದೇ ರೀತಿ ಕೂಡ ಏನಿವತ್ತು ತಾಯ್ಲೂರು ಹೋಬಳಿ ಎಲ್ಲ 120 ಇದೆ, ಎಲ್ಲ ಟೋಟಲ್ ಒಂದು 160 170 ಇದೆ. ಅದನ್ನೆಲ್ಲ ಕೂಡ ಈ ಒಂದು ತಿಂಗಳೊಳಗೆ ಒಂದು ತಿಂಗಳೊಳಗೆ ನಾವೆಲ್ಲ ಸಾಗುವಳಿ ಚೀಟನ್ನು ಕೊಡಬೇಕು ಅಂತ ನಮ್ಮ ಅಧ್ಯಕ್ಷರಲ್ಲಿ ಹೇಳ್ತಾ, ನಾವು ಏನು ಇವತ್ತು ಮಂಗಳವಾರ ಹೇಳಿದ್ದಾರೆ, ಆ ಮಂಗಳವಾರ ತಾಯಲೂರು ಹೋಬಳಿ ಎಲ್ಲ ಓಡಾಡಿ ನಾವು ಅಲ್ಲೇ ಆ ಓಡಾಡತಕ್ಕಂಥ ಸ್ಥಳದಲ್ಲೇ ಊಟ ಕೂಡ ಮಾಡಿಕೊಂಡು ನಾವು ಮುಂದಿನ ಒಂದು ಮೀಟಿಂಗಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕ್ರಮಬದ್ಧವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಕಮಿಟಿಯವರು ಎಲ್ಲರೂ ಸೇರಿ ಸಾಗುವಳಿ ಚೀಟಿ ಹಂಚ್ತೀವಿ ಅಂತೇಳಿ ಈ ಸಮ್ಮುಖದಲ್ಲಿ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀವಿ. ಜೈ ಜೈ. ಹೋದ್ರೆ ಹೋಗ್ಲಿ, 4 ಫೈಲ್ ಇಲ್ಲೇ ಇದ್ದಾರಮ್ಮ.
ಇನ್ನೊಂಚೂರು ಮುಂದೆ
ಅಲ್ಲಿ ಊರ ಹತ್ರ.
ಹೌದಾ?
ಹೇಳಿದ್ದು ನೀನು ಯಾಕೆ ಹೇಳಿದ್ಯಾ?
ನನ್ನ ಕೆಲಸ.
ಕರೆಕ್ಟಾಗಿ ಹೇಳು. ಇప్పుడే ಉರುಳಿ ಉರುಳಿ ಹಾಕ್ತಾರೆ.
ಇನ್ನ 15 ದಿವಸ ಹೋಗ್ಬೇಕು ಸರ್. ಇನ್ನ ಟೈಮ್ ಇದೆ ಉರ್ಲಿಗೆ.
ಉರುಳಿಗೆ ಇನ್ನ ಒಂದು ತಿಂಗಳಿದೆ.
ಈಗ ಚೆಲ್ಲಿದ್ರೆ
అయిపోతుంది. ఇప్పుడు వాళ్ళు చెల్లిండారు కదా, అది ముందు.
30 ವರ್ಷ. ನಮ್ಮ ಅಜ್ಜಿಯವರು ಇತ್ತು.
ನಿಮ್ಮ ಅಪ್ಪನಿಗೆ ಎಷ್ಟು ಜಮೀನು? మీ ಅಪ್ಪಂತ ಜಮೀನು?
ಇದೇ ಸರ್, ಇದೇ ಉಂಡೆ.
అవునా?
ಹೊಸ ಅರ್ಜಿನ
ಪಕ್ಕದಲ್ಲಿ
ಎಲ್ಲ ಬರಲ್ಲ. 57 ಬಿಡು. ಎಲಿಜಿಬಲ್ ಇರೋದ್ರಿಂದ ನಾವು ಮಾಡಿರೋದು. లేకుంటే గుడ్లకు లేదు, మేకలకు లేదు, గొర్రెలకు లేదు.
గుళ్ళ కుళ్ళకి ಜಮೀನು
ఇదేనా? 2 ఎకరాల 16 గుంటలు ఉందా? ఎంత ఇంకా?
అది
ಅದು ಏನ್ ಕೊಟ್ಟದ?
ಇದು ಕೃಷಿ ಹೊಂಡಾಗ್ಲು ಅಂತ ಹೇಳಿ ಮಾಡ್ತಾರಲ್ಲ, ಆ ಕೃಷಿ ಹೊಂಡ ಮಾಡ್ಕೊಂಡು ಬೆಳೆ ಮಾಡೋದು ಒಳ್ಳೆ ರೈತ ನನ್ಗೆ ಅನಿಸ್ತದೆ.
ಸರ್, ಮೇಲೆ ಕೆರೆ ಐತೆ, ಆ ಕೆರೆಯಿಂದ ಕೆಳಗಡೆ
ನೀವು ಮಂచి ರೈತ ಅನ್ಪಿಸ್ತು ಮಕ್ಕಂತ.
ಇದು ಫುಲ್ ಇದೆನಾ?
ಮನೆ.
ಇದೆ.
ಮೆಂಬರ್.
ಒಂದಿಲ್ಲ ಅಮರಂದ.
ఇప్పుడు ఆయన వెంకటమ్మది ఉంది ఈడ ఈ దీంట్లో Chintamani ఇట్లా దావల వచ్చి
ಅಲ್ಲ, ఎవడ్రా మీకు మనకు చెప్పింది? జన్మక్క లేకుండా స్పీడ్ కన్నా.
స్పీడ్ కానీ. ಸರ್, ಇಲ್ಲಿ ನೋಡ್ಕೊಂಡು ಹೋಗೋಣ, ದೂರ ಇರೋದು ನೋಡ್ಕೊಂಡು.
ಅದು ಬೇರೆ ಹೋಯ್ತು ಬಿಡು. ಪೂರ್ತಿ 57 ಅಲ್ಲಿ ಇದೆಯಾ?
ಬಂಡೆ.
ಎಲಿಜಿಬಲ್ ಯಾವುದಿಲ್ಲ, ಎಲ್ಲ ಹೊಟ್ಟೋಗಿದೆ. ಇವ್ ಎಲಿಜಿಬಲ್ ಇರೋರಿಗೆ ಮಾತ್ರ ಮಾಡಿಬಿಟ್ಟಿದ್ದಾರೆ ಅವರು.
ಬಂಡಿಗೆ.
ಅಲ್ವೇನಪ್ಪ?